ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಗಾದೆ ಐತಿ, ಕೇಳಿರೇನು? ಹಂಗೆ ನಾವು ನಮ್ಮ ಆಹಾರ ಪದ್ಧತಿ ಒಳಗೆ ನಮಗೆ ಏನು ಬೇಕು ಅದನ್ನು ನಾವು ತೊಗೊಂಡು ತಿಂದ್ರೆ, ಹೆಲ್ದಿ ವೇ ಒಳಗೆ ತಿಂದ್ರೆ ರೋಗಗಳು ಯಾವುವು ನಮ್ಮ ದೇಹ ಸೇರಂಗಿಲ್ಲರಿಪ್ಪ. ನಾವು ಜೀವನ ಪರ್ಯಂತ ಆರಾಮಾಗಿರ್ಬೋದು. ಅಂಥ ಒಂದು ಸ್ಪೆಷಲ್ ಬೆನಿಫಿಟ್ಸ್ ಇರುವಂಥ ಒಂದು ಇಂಗ್ರೀಡಿಯೆಂಟನ್ನ ಅದನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದೊಂದು ಸ್ಪೆಷಲ್ ತಾಲಿ ರೆಸಿಪಿನ ನಾನಿವತ್ತು ನಿಮಗೆ ಪ್ರೆಸೆಂಟ್ ಮಾಡತ್ತೇನೆ. ಇದ್ರಾಗ ಯೂಸ್ ಮಾಡಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಅದ್ರದ್ದು ಆದ ಬೆನಿಫಿಟ್ಸ್ ಅದಾವು. ಹಂಗಾರ ನೋಡೋನು ಬರಲೇ.
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ zero oil cooking ಚಾನಲೊಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನು ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನು ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
Let's begin. ಫಸ್ಟಿಗೆ ಏನು ಮಾಡೋಣ ಅಂದ್ರೆ, ಒಂದು ಸೋರೆಕಾಯಿ ತೊಗೊಂಡು ಚಂದಂಗಿ ತೊಳೆದು ಅದನ್ನು ಸಣ್ಣಂಗೆ ಹಿಂಗೆ ತುರ್ಕೊಂಡು ಇದ್ರದ್ದು ನೀರೆಲ್ಲನೂ ತೆಗೆದು ಸೋರೆ ಸೈಡ್ಗೆ ಇಟ್ಕೊಳತ್ತೇನೆ. ಇದು ಸ್ಪೆಷಲಿ ನಾನು ಎರಡು ವರ್ಷದ ಮಗಳಿಗಾಗಿ ಮಾಡಿದ್ದ. ಆಕಿ ಖಾರ ಗೀರ ಏನೂ ಸೇರಂಗಿಲ್ಲ. ಹಂಗಂತ ಹೇಳಿ ನಾ ಬರೀ ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಚಪಾತಿ ಮಾಡಂಗಿಲ್ಲ. ಅದ್ರೊಳಗೆ ಯಾವುದಾದ್ರೂ ಒಂದು ವೆಜಿಟೇಬಲ್ಸ್ನ ನಾನು ಕಂಪಲ್ಸರಿ ಸೇರಿಸ್ತೇನೆ. ಮತ್ತು ಗೋಧಿ ಬೀಸ್ಕೊಂಬರುವಾಗ ಬರೀ ಗೋಧಿನ ಬೀಸ್ಕೊಂಬಂದಿರಂಗಿಲ್ಲ, ಅದ್ರಾಗ ಡಿಫ್ರೆಂಟ್ ಡಿಫ್ರೆಂಟ್ ಕಾಳುಗಳನ್ನು ಹಾಕಿರ್ತೀನಿ. ಆ ಕಾಳುಗಳು ಯಾವುವು, ಎಷ್ಟು ಕ್ವಾಂಟಿಟಿ ನಿಮಗೆ ಬೇಕು ಅಂತಿತ್ತಂದ್ರೆ ಕಮೆಂಟ್ದಾಗ ನಂಗೆ ತಿಳಿಸ್ರಿ. ನಾ ಅದ್ರದ್ದು ಒಂದು ವೀಡಿಯೋ ಮಾಡಿ ನಿಮಗೆ ಕಂಪಲ್ಸರಿ ಹಾಕ್ತೇನೆ. ಸೊ ಹೀಗೆಲ್ಲ ಸೋರೆಕಾಯಿನ ಇದನ್ನು ಮಾಡ್ಕೊಂಡು ಅದನ್ನ ಸೈಡಿಗೆ ತೆಗೆದಿಟ್ನಿ. ನೀವು ಇಲ್ಲ ಅಂತಂದ್ರೆ ಸೋರೆಕಾಯಿ ನೀರು ಜೊತೆನೂ ಮಿಕ್ಸ್ ಮಾಡ್ಕೋಬೋದು. ಆ್ಯಕ್ಚುಲಿ ನಾನು ಕೆಲವೊಂದು ಇದ್ರಾಗ ಸ್ಟಫ್ಡ್ ಪರೋಟ ಮಾಡತ್ತೇನೆ, ಕೆಲವೊಂದು ಮಿಕ್ಸ್ ಮಾಡಿ ಮಾಡಕತ್ತೇನೆ. ಯಾಕಂದ್ರೆ ನನ್ನ ಮಗಳಿಗೆ ಸ್ಟಫ್ಡ್ ಪರೋಟ ಮಾಡಿದ್ರೆ ಗೊತ್ತಾಗ್ಬಿಡ್ತೈತಿ ಇದ್ರಾಗ ನಾವು ಸೋರೆಕಾಯಿ ಹಾಕ್ಯವ. ಅದು ಹಿಂಗೆ ಚಪಾತಿ ಹಿಟ್ಟೊಳಗೆ ಮಿಕ್ಸ್ ಮಾಡಿ ಕೊಟ್ರೆ ಆಕಿಗೆ ಒಟ್ಟು ಗೊತ್ತಾಗಂಗಿಲ್ಲ. ಅದ್ರ ಜೊತೆ ನಾ ಹೇಳೋ ಈರುಳ್ಳಿ ಚಟ್ನಿನ ಮಾಡ್ಕೊರಿ, ಭಾರಿ ಮಸ್ತ್ ಇರ್ತೈತಿ. ಫಸ್ಟ್ ಗೋಧಿ ಹಿಟ್ಟು ತೊಗೊಂಡೇನಿ, ಅದಕ್ಕೊಂದು ಸ್ವಲ್ಪ ನಾ ಇಲ್ಲೇ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡೇನಿ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಇಲ್ಲ ಕುಟ್ಟಿದ್ದ ಧನಿಯಾ ಮತ್ತು ಜೀರಿಗೆ ಕಾಳು ಹಾಕ್ಕೊಂಡು ಅಜ್ವಾನ್ ಸ್ವಲ್ಪ ಚಂದಂಗಿ ತೀಕಿ ಹಾಕೋತೀನಿ. ಯಾಕಂದ್ರೆ ಸಮ್ಟೈಮ್ಸ್ ಇಂಡೈಜೆಷನ್ ಆಗೋ ಪ್ರಾಬ್ಲಮ್ ಇರ್ತೈತಿ. ಆಲ್ರೆಡಿ ಆಗಿ ಏನು ಸೋರೆಕಾಯಿ ನೀರು ತೆಗೆದು ಇಟ್ಕೊಂಡಿದ್ದಿಲ್ಲ ಅದನ್ನು ಹಾಕಿ ಮತ್ತು ರಿಕ್ವೈರ್ಡ್ ಕ್ವಾಂಟಿಟಿ ನೀರು ಹಾಕಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳತ್ತೇನೆ. ಹಿಟ್ಟು ಕಲಸ್ಕೊಳಕ್ಕೆ ಒಂಚೂರು ಎಣ್ಣೆ ಬಳಸಿಲ್ಲ. ಆಮೇಲೆ ಇಲ್ಲಿ ಏನು ಮಾಡ್ತೀನಿ, ನಮಗೆ ಯಾವ ಸೈಜ್ ಪರೋಟ ಇದನ್ನು ನಾವು ಮಾಡ್ಕೋಬೇಕಂತಿರ್ತೀವಲ್ಲ ಆ ಸೈಜದ್ದು ನಾ ಇಲ್ಲೇನು ಮಾಡತ್ತೀನಿ, ಎರಡು ಉಳ್ಳಿ ಹಿಡಿಯತ್ತೀನಿ. ನೀವು ಇದಕ್ಕೆ ಬೇಕಾದ್ರೆ ಸ್ವಲ್ಪ ಖಾರ ಅರ್ಶಿನ ಹಾಕ್ಕೊಂಡು ಇನ್ನೂ ಚೆನ್ನಾಗಿ ಹಿಟ್ಟನ್ನು ಕಲರ್ಫುಲ್ಲಾಗೂ ಮಾಡ್ಕೋಬಹುದು. ಬಟ್ ಏನಂದ್ರೆ ನನ್ನ ಮಗಳಿಗೆ ಗೊತ್ತಾಗ್ಬಿಡ್ತೈತೆ ಅದ್ರಾಗ ಇದ್ರಾಗ ಸೋರೆಕಾಯಿ ಹಾಕಿ ಬಿಟ್ಟಾರು ಏನೋ ಒಂದು ಮಾಡ್ಯಾರು ಅಂಥೇಳಿ. ಅದಕ್ಕೆ ಅದು ಗೊತ್ತಾಗ್ಲಾರ್ದಂಗೆ ಇರ್ಬೇಕಂತಂದ್ರೆ ನಾ ಇಲ್ಲ ಅದಕ್ಕೆ ಯಾವುದೇ ರೀತಿ ಬೇರೆ ಏನೂ ಹಾಕಿಲ್ಲ. ಜಸ್ಟ್ ಅಜ್ವಾನ, ಜೀರಿಗೆ ಮತ್ತು ಕುಟ್ಟಿದ ಧನಿಯಾ ಕಾಳು ಅಷ್ಟೇ ಹಾಕೇನಿ. ಯಾಕಂದ್ರೆ ಅವು ಡೈಜೆಷನಿಗೆ ಭಾಳ ಇಂಪಾರ್ಟೆಂಟ್. ಸೊ ಹಿಂಗೆ ನೀವು ಎರಡು ಉಳ್ಳಿ ತೊಗೊಂಡು ಇದನ್ನು ಒಂದ್ರ ಮೇಲೆ ಒಂದಿಟ್ಟು ಚಂದಂಗಿ ತಟ್ಕೊಂಬಿಡ್ರಿ. ನಾ ಇಲ್ಲಿ ಎಣ್ಣೆ ಹಚ್ಚಿ ಮಾಡಾತಿಲ್ಲ. ಸೊ ನೀವು ಎಣ್ಣೆ ಹಚ್ಚಿ ಮಾಡೋಕೆ ಹೋಗಬೇಡ್ರಿ, because oil is very dangerous to health. So ಮಕ್ಳಿಗೆ ಕೊಡ್ಬೇಕಾರೆ ಬೇಕಾದ್ರೆ ನೀವು ತುಪ್ಪ ಹಚ್ಚಿ ಬೇಯಿಸ್ಕೊಡ್ಬೋದು, ಬಟ್ ನಾನು ಅದನ್ನು ಕೊಡೋಂಗಿಲ್ಲ. ನಾನು ಡೈರೆಕ್ಟ್ ನಾವು ಹೆಂಗೆ ತಿಂತೇವೆ ಹಂಗೆ ಹಾಕಿ ಕೊಡ್ತೇನೆ. ಭಾರಿ ಟೇಸ್ಟಿ ಇರ್ತೈತಿ. ಹಿಂಗೆ ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜ್ ಇದನ್ನು ಮಾಡ್ಕೊಂಡು ಎಣ್ಣೆ ಇರ್ಲಾರ್ದ ಕಾದ ಹಂಚೊಳಗೆ ಹಾಕಿ ಎರಡೂ ಸೈಡ್ ಬೇಯಿಸ್ಕೊಂಡು ಬಿಟ್ರಪ್ಪ ಅಂತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಹೆಲ್ದಿ ಆದಂಥ ಸೋರೆಕಾಯಿ ಪರೋಟ ರೆಡಿ ಆಗಿಬಿಡ್ತೈತೆ. ಸೋರೆಕಾಯಿ ಬೆನಿಫಿಟ್ಸ್ ಏನು ಅನ್ನೋದು ಆಲ್ರೆಡಿ ನಾನು ಪ್ರೀವಿಯಸ್ ವೀಡಿಯೋದಾಗ ತಿಳಿಸೇನಿ ಮತ್ತು ಅದ್ರದ್ದು ಭಾಳ ರೆಸಿಪಿನೂ ನಾನು ಆಲ್ರೆಡಿ ಹೇಳೇನಿ. ಒಂದು ಸತಿ ನೀವು ಚೆಕ್ ಮಾಡ್ಕೊರಿ, ಲಿಂಕ್ನ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ. ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ, ಮೆತ್ತಗಂದ್ರೆ ಮೆತ್ತಗಿರ್ತಾವೆ ಈ ಪರೋಟ. ಯೂಶ್ವಲಿ ನಾವು ಚಪಾತಿ ಏನು ಮಾಡ್ತೀವಲ್ಲ ಅದಕ್ಕಿಂತನೂ ಭಾಳ ಟೇಸ್ಟಿ ಇರ್ತೈತಿ. ಸೋರೆಕಾಯಿ ದೇಹಕ್ಕೆ ತಂಪ, ಇನ್ಫ್ಲಮೇಟ್ರಿ ಇದನ್ನ ಎಲ್ಲನೂ ಕಡಿಮೆ ಮಾಡ್ತೈತಿ. ಸ್ಪೆಷಲಿ ಯಾರಿಗೆಲ್ಲ ಯೂರಿನ್ ಇನ್ಫೆಕ್ಷನ್ ಅನ್ನಿಸ್ತಿರ್ತೈತಿ ಅವರು ಸೋರೆಕಾಯಿ ನೀರನ್ನು ಕುಡಿಯೋದು ಭಾಳ ಇಂಪಾರ್ಟೆಂಟ. ಇಲ್ಲ ಈ ಥರನೂ ಮಾಡ್ಕೊಂಡು ತಿಂದರೂ ನಡಿತೈತಿ. ಮತ್ತು ನನ್ನ ಮಗಳ ಬಾಡಿ ಭಾಳ ಹೀಟಿರೋದ್ರಿಂದ ನಾವು ಅವಳಿಗೆ ಫ್ರೀಕ್ವೆಂಟಾಗಿ ಸೋರೆಕಾಯಿನೂ ನಾವು ಅವಳಿಗೆ ಕೊಡ್ತೇವೆ. ಸೊ ಈಗೇನಾಯ್ತು, ಪರೋಟ ರೆಡಿ ಆಯ್ತು, ಆ್ಯಂಡ್ chutney ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಭಾಳ ಏನಿಲ್ಲ, ಸ್ವಲ್ಪ ನೆನೆಸಿಟ್ಟಿದಂಥ ಕಡ್ಲಿ, ಆಮೇಲೆ ಈರುಳ್ಳಿ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಶೇಂಗಾ, ಧನಿಯಾ ಇದನ್ನೆಲ್ಲ ತೊಗೊಂಡೇನಿ. ನಾ ಇಲ್ಲಿ ಕುಟ್ಟು ಕಲ್ಲಾಗ ಮಾಡತ್ತೀನಿ, ನೀವು ಬೇಕಾರೆ ಮಿಕ್ಸರ್ನ ಪಲ್ಸ್ ಮೋಡೊಳಗಿಟ್ಟು ಮಾಡ್ಕೋಬೋದು. ಒಂದು ಕಪ್ಪಷ್ಟು ನೆನೆಸಿದಂಥ ಕಡ್ಲಿ ಬ್ಯಾಳಿ, ಇದನ್ನು ಮೂರರಿಂದ ನಾಲ್ಕು ತಾಸು ನಾ ಚಂದಾಗಿ ನೆನೆಸೇನಿ. ಭಾಳ ಮಸ್ತಾಗಿರ್ತಾವೆ ಇವ, ಹಂಗನೂ ನೀವು ತಿನ್ಬೋದು. ಇದು ಅ ಸೋರ್ಸ್ ಆಫ್ ಪ್ರೋಟೀನು ಹೌದು. ಸೊ ನಾ ಇಲ್ಲೇನು ಮಾಡ್ತೇನೆ ಅಂದ್ರೆ ಒಂದೊಂದು ಐಟಮ್ ಹಾಕೊಂಡ ಕುಟ್ತೇನೆ. ಯಾಕಂದ್ರೆ ಅದು ಒಂದು ಮಸ್ತ್ ರಸ ಹೀರ್ಕೋಬೇಕು, ಪ್ಲಸ್ ಸಣ್ಣದು ಆಗ್ಬೇಕು. ಯಾಕಂದ್ರೆ ಪಾಪುಗಳಿಗೆ ಕೊಡುವಾಗ ಕಾಳು ಏನಾರ ಉಳಿದು ಅಂದ್ರೆ ಒಂದೊಂದು ಸತಿ ಅವು ತಿನ್ಲಾರ್ದ ಹಂಗೆ ನುಂಗಿ ಬಿಟ್ರಂದ್ರೆ ಚೋಕ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಸೊ ಅದಕ್ಕೆ ಎಷ್ಟು ಸಣ್ಣ ಆಗ್ತೈತಲ್ಲ ಅಷ್ಟು ಸಣ್ಣ ಆಗೋ ಸಂಬಂಧ ಇಲ್ಲಿ ಏನು ಮಾಡತ್ತೇನೆ, ಒಂದೊಂದು ಐಟಮ್ ಹಾಕ್ಕೊಳತ್ತೇನೆ. ಇಲ್ಲ ನನಗೆ ಕುಟ್ಟೋದು ಇಷ್ಟ ಇಲ್ಲ ಅನ್ನೋರು ನೀವೇನು ಮಾಡಿರಿ, ಮಿಕ್ಸರ್ದಾಗ ಪಲ್ಸ್ ಮೋಡ್ ಇಟ್ಕೊಂಡು ಕೂಡ ನೀವು ಇದನ್ನು ಮಾಡ್ಕೋಬೋದು. ಬಟ್ ಇದ್ರಾಗ ಮಾಡಿದಂಥ ಟೇಸ್ಟ್ ಮಾತ್ರ ಎ ಒನ್ ಅಂದ್ರೆ ಎ ಒನ್ ಇರ್ತೈತಿ. ಸೊ ಹಿಂಗೆ ಇದ್ರನ್ನ ಚಂದಂಗೆ ಎಲ್ಲನೂ ಏನು ಮಾಡ್ಬೇಕಪ್ಪ, ಬ್ಯಾಳೆ ಸಣ್ಣ ಆಗುವಂಗೆ, ಭಾಳ ಅತಿ ಸಣ್ಣನೂ ಆಗಬಾರ್ದು, ಹಂಗಂತ ಹೇಳಿ ಅತಿ ದಪ್ಪನೂ ಇರಬಾರ್ದು. ನಾನು ನಿಮಗೆ ಇಲ್ಲಿ ಕನ್ಸಿಸ್ಟೆನ್ಸಿ ತೋರಿಸ್ತೇನೆ. ಆ ರೀತಿ ನೀವು ಅದನ್ನು ಕುಟ್ಕೊಂಡ್ರೆ ಸಾಕು. ನೀವು ದೊಡ್ಡವ್ರು ಏನಾರು ತಿನ್ನೋರಿದ್ರೆ ಅಗಳು ಚಗಳು ಕುಟ್ಕೊಂಡ್ರು ನಡಿತೈತಿ. ಬಟ್ ಸಣ್ಣ ಮಕ್ಳಿಗೆ ಕೊಡೋದ್ರಿಂದ ಕುತ್ತಿಗೆಯಾಗ ಸಿಗಬಾರ್ದು, ಬಟ್ ಅವರಿಗೆ ಟೇಸ್ಟ್ ಅನ್ನಿಸ್ಬೇಕು. ಆ ರೀತಿ ನೀವು ಇದನ್ನು ರೆಡಿ ಮಾಡ್ಕೋಬೇಕು. ಇದಾದ್ಮೇಲೆ ನಾ ಇದಕ್ಕೆ ಏನು ಮಾಡತ್ತೇನೆ, ಒಂದು ಟೀ ಸ್ಪೂನಷ್ಟು ಧನಿಯಾ, ಒಂದು ಟೀ ಸ್ಪೂನಷ್ಟು ಸೊಂಪು ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ ಕಾಳನ್ನು ಹಾಕೊಳತ್ತೇನೆ. ಅದ್ರ ಜೊತೆ ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಎಸಳು, ಮತ್ತು ಈರುಳ್ಳಿ ಸೊಪ್ಪು ಹಾಕೊಳತ್ತೇನೆ. ಇಲ್ಲಿ ಬೆಳ್ಳುಳ್ಳಿನ ಮೇನ್ ಖಾರ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಜಸ್ಟ್ ನಾ ಕಲರ್ಗೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ಕೊಂಡೇನಿ, ಅದು ಬಿಟ್ಟರೆ ಏನಿಲ್ಲ. ಅದೊಂದು ಚೂರು ಖಾರ ಇರಂಗಿಲ್ಲ, ಜಸ್ಟ್ ಕಲರ್ ಪರ್ಪಸ್. ಇಲ್ಲಿ ಮೇನ್ ಬೆಳ್ಳುಳ್ಳಿ ಘಾಟನ ಇದ್ರದ್ದು ಮೇಜರ್ ಅಂದ್ರೆ ಮೇಜರ್ ಖಾರ ಬಾಯಿಗೆ ಕೊಡೋದು. ಮತ್ತು ನೀವು ಬೇಕಾದ್ರೆ ಶುಂಠಿನೂ ಹಾಕ್ಕೋಬೋದು. ಭಾಳ ಹೀಟ್ ಆಗಿಬಿಡ್ತೈತಿ ಬೆಳ್ಳುಳ್ಳಿ ಶುಂಠಿ ಎರಡು ಅಂಥೇಳಿ ನಾನು ಅದನ್ನು ಅವಾಯ್ಡ್ ಮಾಡತ್ತೀನಿ. ಮತ್ತು ಈರುಳ್ಳಿ ಸೊಪ್ಪು ಭಾಳ ತಂಪ, ಟೇಸ್ಟೂ ಭಾಳ ಮಸ್ತ್ ಇರ್ತೈತಿ. ಈರುಳ್ಳಿ ಸೊಪ್ಪೊಳಗೆ ಜಾಸ್ತಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ನಮ್ಮ ಡಿ ಎನ್ ಎ ಹಾಳಾಗ್ಲಾರ್ದಂಗೆ ನೋಡ್ಕೊಂಡು ಕ್ಯಾನ್ಸರ್ ವಿರುದ್ಧ ಇದು ಹೋರಾಡ್ತೈತಿ. ಇದ್ರೊಳಗಿರೋ ಫ್ರೀ ರ್ಯಾಡಿಕಲ್ ಜೊತೆ ಹೋರಾಡಿ ಏನು ಮಾಡ್ತೈತಿ ಅಂದ್ರೆ ಕ್ಯಾನ್ಸರ್ ಬರ್ಲಾರ್ದಂಗೆ ತಡೆಗಟ್ತೈತಿ. ಅಷ್ಟೇ ಅಲ್ಲದೆ ಇದು ನಮ್ಮ ಕೊಲೆಸ್ಟ್ರಾಲ್ನ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ರೆಡ್ಯೂಸ್ ಮಾಡ್ತೈತಿ. ಪ್ಲಸ್ ಬಿ ಪಿ ಇರ್ತೈತಲ್ಲ ಅವ್ರಿಗೆಲ್ಲನೂ ಬ್ಲಡ್ ಪ್ರೆಷರ್ ಜಾಸ್ತಿ ಇದನ್ನ ಆಗ್ಲಾರ್ದಂಗೆ ಆ ರಕ್ತನಾಳಗಳನ್ನು ಟೇಕ್ ಕೇರ್ ಮಾಡ್ತೈತಿ. Because ಇದ್ರೊಳಗೆ ಸಲ್ಫರ್ ಅನ್ನೋ ಅಂಶ ಕೂಡ ಜಾಸ್ತಿ ಇರ್ತೈತಿ. ಮತ್ತು ಈರುಳ್ಳಿ ಒಳಗೆ ಏನಪ್ಪ ಅಂತಂದ್ರೆ ವಿಟಮಿನ್ ಸಿ, ವಿಟಮಿನ್ ಕೆ ಜಾಸ್ತಿ ಇರೋದ್ರಿಂದ ಆಬ್ವಿಯಸ್ಲಿ ನಮ್ಮ ಮೂಳೆಗಳ ಗಟ್ಟಿತನಕ ಮತ್ತು ಸ್ಟ್ರಾಂಗ್ ಆಗಕ್ಕೆ ಅದು ಬೇಕೇ ಬೇಕು. ಹಿಂಗೆ ನಾ ಅದೆಲ್ಲ ಸಣ್ಣ ಆದ್ಮೇಲೆ ಏನು ಮಾಡ್ಕೊತೇನಪ್ಪ ಅಂದ್ರೆ ಸ್ವಲ್ಪ ಶೇಂಗಾ ಹಾಕೋತೀನಿ, ಕಡ್ಲಿ ಬೀಜ ಅಂತೀವಲ್ಲ ಅದನ್ನ ಹುರಿದ ಸಿಪ್ಪಿ ತೆಗ್ದೇನಿ ಅದ. ಮತ್ತು ಜಸ್ಟ್ ಟೇಸ್ಟ್ಗೂ ಅಲ್ಲ ಎದಕ್ಕೂ ಅಲ್ಲ, ಕಲರ್ ಪರ್ಪಸ್ಗೆ ನಾ ಇಲ್ಲಿ ಅಚ್ಚ ಖಾರದ ಪುಡಿ ಹಾಕಾಕತ್ತೇನಿ. ಅದನ್ನೆಲ್ಲ ಚಂದಂಗಿ ಮಿಕ್ಸ್ ಮಾಡ್ಕೊಂಡು ಮತ್ತು ಇವ್ತ್ರನು ಸಣ್ಣಂಗಿ ಕುಟ್ಕೋತೇನಿ. ನಿಮಗೇನ್ರೆ ಕಡಲೆ ಬೀಜ ಅಥವಾ ಶೇಂಗಾ ಬೇಡ ಅಂತಂದ್ರೆ ನೀವು ಒಣಗಿದ ಕೊಬ್ಬರಿನೂ ಯೂಸ್ ಮಾಡ್ಬೋದು. ಹಸಿ ಕೊಬ್ಬರಿ ಯೂಸ್ ಮಾಡ್ರೆ ಭಾಳ ದಿನ ಇಡೋಕ್ಕಾಗೋದಿಲ್ಲ, ಅದಕ್ಕೆ ನಾ ಇಲ್ಲಿ ಹಸಿ ಕೊಬ್ಬರಿ ಅದು ಯೂಸ್ ಮಾಡಿಲ್ಲ. ಶೇಂಗಾ ಅದು ಯೂಸ್ ಮಾಡೋದ್ರಿಂದ ಸ್ವಲ್ಪ ಒನ್ ಡೇ ಅಂತೂ ಇಡ್ಬೋದು ಬಿಸಿಲ್ನಾಗ ಆರಾಮ್ಸೆ. ಫ್ರಿಜ್ನಾಗ ಇಟ್ಕೊಂಡ್ರೆ ಎರಡು ಮೂರು ದಿನ ಅಂತೂ ಆರಾಮ್ಸೆ ಇರ್ತೈತಿ. ಹಿಂಗೆ ಇದನ್ನೆಲ್ಲ ಫುಲ್ ಸಣ್ಣಂಗೆ ಕುಟ್ಕೊಂಡು ನೋಡ್ರಿ, ಏಕ್ ರಸ ಆಗಿಬಿಟ್ಟೈತಿ, ಹೌದಿಲ್ಲ? ಸೊ ಇದಕ್ಕೆ ಮತ್ತು ಈರುಳ್ಳಿ ಒಳಗೆ ಏನಿರ್ತೈತಿ, ಈರುಳ್ಳಿ ಹೂ ಒಳಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ವೈರಲ್ ಇನ್ಫೆಕ್ಷನ್ಸ್ ಆಗಿರ್ತೈತಲ್ಲ, ಜ್ವರ, ನೆಗಡಿ, ಕೆಮ್ಮ, ಇದನ್ನೆಲ್ಲನೂ ಆಟೋಮೆಟಿಕ್ಕಾಗಿ ನ್ಯಾಚುರಲ್ ಆಗಿ ಇದು ಟ್ರೀಟ್ ಮಾಡ್ತೈತಿ. ಅಷ್ಟ ಅಲ್ದ ಎದೆ ಒಳಗೆ ಏನ್ರ ಕಫ ಕಟ್ಟಿರ್ತೈತಿ, ಸಣ್ಣ ಹುಡುಗರಿಗೆ ಆಗಿರ್ಬೋದು ನಮಗಾಗಿರ್ಬೋದು, ಅದನ್ನೆಲ್ಲ ಹೊರಗೆ ಹಾಕ್ತೈತಿ. ಇದು ಇದ್ರೊಳಗಿರುವಂಥ ಬಿಟಾ ಕ್ಯಾರೋಟಿನ್ ಅಂಶದಿಂದ ಏನಾಗ್ತೈತೆ ಅಂದ್ರೆ ಕಣ್ಣಿನ ಹೆಲ್ತಿಗೆ ಇದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ. ಕರುಳಿನ ಕ್ಯಾನ್ಸರ್ನ ಟ್ರೀಟ್ ಮಾಡೋಕೆ ಆಯುರ್ವೇದದಾಗ ಈರುಳ್ಳಿ ಸೊಪ್ಪನ್ನ ಯೂಸ್ ಮಾಡ್ತಾರೆ, ಜೊತೆಗೆ ಕಫ ತೆಗಿಯೋಕ್ಕೂ ಯೂಸ್ ಮಾಡ್ತಾರೆ. ಯಾಕಂದ್ರೆ ನನ್ನ ಚಿಕ್ಕ ಮಗಳಿಗೆ ಅದ್ರದ್ದು ವಾಸನೆ ತೋರಿಸಿ ತೋರಿಸನ ಕಫ ತೆಗ್ದಿದ್ದು ನಂಗೆ ನೆನಪೈತೆ ಆಯುರ್ವೇದದೊಳಗೆ. ಅದೇ ಥರ ಇದು ಸಕ್ಕರೆ ಕಾಯಿಲೆ ಇರೋರ್ಗಂತೂ ಹೇಳಿ ಮಾಡಿಸ್ದಂಗೆ, because ಇದು ಇನ್ಸುಲಿನ್ ಪ್ರೊಡಕ್ಷನ್ನ ಜಾಸ್ತಿ ಮಾಡಿ ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಆಗುವಂಗೆ ಮಾಡ್ತೈತಿ. ಮತ್ತು ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಐತಿ, ಹೊಟ್ಟೆ ಭಾಳ ಉರಿತೈತಿ ಅನ್ನೋರು ಇದನ್ನು ತೊಗೊಂಡ್ರೆ ಭಾಳ ಒಳ್ಳೇದ. ನಾವಂತೂ ಉತ್ತರ ಕರ್ನಾಟಕದವ್ರು ಡೈಲಿ ಅಡುಗೆ ಒಳಗೆ ಈರುಳ್ಳಿ ಸೊಪ್ಪನ್ನ ಸೈಡ್ ಹಂಗೆ ಹಸಿದು ತಿಂದು ತಿಂದು ನಮಗೆ ರೂಢಿ ಆಗೈತಿ. ಯಾರಿಗೆಲ್ಲ ರೂಢಿ ಇಲ್ಲ ಅವರು ಈ ಥರ ರೆಸಿಪಿನ ನೀವು ಮಾಡ್ಕೋಬೋದು. ಇದ್ರ ಜೊತೆ ನಾ ಏನು ಮಾಡೀನಪ್ಪ ಅಂದ್ರೆ ಸೋರೆಕಾಯ್ದೊಂದು ಗ್ರೇವಿನೂ ರೆಡಿ ಮಾಡ್ಕೊಂಡಿದ್ನಿ. ಅದ್ರದ್ದು ಆಲ್ರೆಡಿ ರೆಸಿಪಿ ನಾನು ಹಾಕೇನಿ, ಒಂದ್ಸತಿ ಚೆಕ್ ಮಾಡ್ಕೊರಿ. ಇದು ಬೆಸ್ಟ್ ಕಾಂಬಿನೇಷನ್ನ ನೀವು ಈ ಥರ ಪರೋಟ ಪ್ಲೇನಾಗಿ ಏನು ಖಾರ ಇಲ್ದ ಮಾಡ್ಕೊಂಡು ಸೈಡಿಗೆ ಹಿಂಗೆ ಈರುಳ್ಳಿ chutney ಸ್ವಲ್ಪ ಘಾಟಿರುವಂಗೆ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಎ ಒನ್ ಆಗಿಬಿಡ್ತೈತಿ. ಹೆಂಗಿತ್ತು ಅನ್ನೋದನ್ನು ಕಮೆಂಟ್ದಾಗ ಹೇಳೋದ ಮರಿಬ್ಯಾಡ್ರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ ಅದರ ಬೆನಿಫಿಟ್ಸ್ ಜೊತೆ ನಾನು ನಿಮ್ಮ ಮುಂದೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye darlings.